ಕನ್ನಡ ಬಾವುಟ ಹಾಕಿದರೆ ಕಿತ್ತು ಹಾಕುತ್ತೇನೆ ಎಂದು ಅವಮಾನಿಸಿದ ಮಹಿಳೆ. ಯಲ್ಲಾಪುರ ತಾಲೂಕಿನಲ್ಲಿ ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆ ಎಲ್ಲೆಡೆ ಕನ್ನಡದ ಕಂಪು ಹರಡಿದ್ದು, ಯಲ್ಲಾಪುರದ ಕಿರುವತ್ತಿಯಲ್ಲಿ ಕನ್ನಡ ಬಾವುಟ ಅಳವಡಿಸಲು ಯುವತಿಯೊಬ್ಬರು ರಂಪಾಟ ನಡೆಸಿದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆ ಜಯ ಭಾರತ ಸಂಘಟನೆಯವರು ಕಿರುವತ್ತಿಯಲ್ಲಿ ಕನ್ನಡದ ಬಾವುಟ ಹಚ್ಚಿ ಸಂಭ್ರಮಿಸಲು ಮುಂದಾಗಿದ್ದರು. ಆದರೆ ತನ್ನ ಅಂಗಡಿಯ ಎದುರು ಬಾವುಟ ಹಚ್ಚಬೇಡಿ ಎಂದು ಶ್ರೀಮಾ ಫರ್ನಾಂಡಿಸ್ ರಂಪಾಟ ಮಾಡಿದರು. ನಾನು ಅಲ್ಲಿ ಅಂಗಡಿಯ ಬೋರ್ಡ್ ಹಾಕಬೇಕು, ಬಾವುಟ ಹಚ್ಚಲು ಅವಕಾಶ ಕೊಡುವುದಿಲ್ಲ ಎಂದಿದ್ದಾರೆ. ಈ ವೇಳೆ ಬಾವುಟ ಹಚ್ಚಲು ಹೋಗಿದ್ದ ಕಲ್ಲಪ್ಪ ಹೋಳಿ, ಮಹೇಶ್ ದಿಂಡವಾರ್, ಅಹಮದ್ ಕೋಳಿಕೇರಿ ಹಾಗೂ ಮೆಹಬೂಬ್ ಅಲಿ ಬೊಮ್ಮಿಗಟ್ಟಿ ಅವರು ನಾವು ಬೀದಿ ಕಂಬಕ್ಕೆ ಬಾವುಟ ಅಂಟಿಸುತ್ತೇವೆ ಎಂದರು. ಇಲ್ಲಿ ಕನ್ನಡ ಬಾವುಟ ಹಾಕಿದರೂ ಅದನ್ನು ಕಿತ್ತು ಬಿಸಾಕುವೆ ಎಂದು ಶ್ರೀಮಾ ಫರ್ನಾಂಡಿಸ್ ಎಚ್ಚರಿಸಿದರು.
ಹೇಳ್ತೀನಿ ನೋಡು.
ಅಲ್ಲ, ಹೇಳ್ರಿ.
ಹಾ ಹಾ ನನ್ನ ಹೌದು, ನೀನ್ ಇಲ್ಲಿ ಹಾಕ್, ಇಲ್ಲಿ ಹಾಕ್ಬೇಡ ನೀನು ಅಷ್ಟೇ.
ಅಲ್ಲ, ನಿಮ್ಮ ಅಂಗಡಿ ನೀವು ಬೋರ್ಡ್ ಹಾಕೊಳ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ.
ನೀನ್ ಇಲ್ಲಿ ಹಾಕೋಂಗಿಲ್ವೋ?
ಅಲ್ಲ, ನಾವು ಬೀ ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ.
ನೀನ್ ಹಾಕು ನೋಡುವ, ನೀನ್ ಹಾಕಿ ನೋಡುವ ನೀನು. ಇದೇ ಬರೀ ಇದೇ ಮಾಡ್ತಾ ಇದ್ರ ದಗಲ್ಬಾಜಿ ಕೆಲಸಗಳು ನೀವು.
ಅಲ್ಲ, ನಾವೇನ್ ಮಾಡತ್ತೀರಿ?
ಹಾ ಯಾ ನೀನ್ ಹೇಳಿದ್ರೆ ನಂಗೆ ಒಂದ್ಸರಿ ಗೊತ್ತಾಗ್ತದೋ ಇಲ್ಲೋ ಹೇಳು. ಒಬ್ಬನಿಗೆ ಹೇಳಿ ಕಳಿಸ್ದೆ ಅಲ್ಲ ನಾನು. ಅಷ್ಟು ಸಾಲಲ್ಲ, ಮನೆ ಒಳಗಡೆ ತಂದು ಹಾಕ್ಬಿಡು.
ಅಲ್ಲೆದಕ್ಕೆ ಹಾಕ್ಲಿರಿ? ನಾವು ಬೀದಿ ದೀಪಕ್ಕೆ ಹಾಕ್ತಾ ಇರ್ತೀವಿ.
ಮತ್ತಿಲ್ಲ ಅದನ್ನು ಮಾಡ್ಬಿಡು, ಅದು ಅದೊಂದು ಬಾಕಿ ಇದೆ ನಿಮ್ಗೆ.
ನಾವು ಅಲ್ಲೆಲ್ಲ ಹಾಕೋದಿಲ್ಲ,
ನಿಮ್ಗೆ ಏನೆಲ್ಲ ಮಾಡ್ಲಿಕ್ಕೆ ಬಾಕಿ ಇದೆ ಮಾಡ್ಕೊಂಡ್ಬಿಡು.
ನಾವು ಅಲ್ಲೆಲ್ಲ ಹಾಕೋದೇ ಇಲ್ಲ.
ಮತ್ತೆ ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಹೋಗ್ತಿರ್ಬೇಕು.
ನಮಸ್ತೆ.
काय रे तुम्ही तुम तुम्हाला एवढं तर माहित होतं की नाही?
ಹಲೋ.
ಇಲ್ದಿರಿದ್ರು ಕಾಂಟ್ರವರ್ಸಿಗಳು ಮಾಡಬೇಡ ಇಲ್ಲಿ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.